ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನವೆಂಬರ್ 21ರಿಂದ ನಮಗೆ ಮಾರ್ಗಶಿರ ಮಾಸ ಶುರುವಾಗುತ್ತೆ. ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ದೇವಿ ಭೂಲೋಕದಲ್ಲಿ ಬಂದು ನೆಲೆಸಿರ್ತಾಳೆ. ಈ ಮಾಸದಲ್ಲಿ ಗುರುವಾರ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸೋದ್ರಿಂದ ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ಎಷ್ಟೋ ವರ್ಷಗಳಿಂದ ಆಗಬೇಕಾಗಿರುವಂಥ ಕೆಲಸಗಳು ಈ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ನೆರವೇರುತ್ತೆ. ಜೊತೆಗೆ ಮುತ್ತೈದೆಯರು ಅಥವಾ ಸುಮಂಗಲಿಯರು ಈ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ತವರು ಮನೆಯ ಋಣಬಾಧೆಯನ್ನು ತೀರಿಸ್ಕೋಬೋದು. ಅಂದರೆ ಈ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ತವರು ಮನೆಯಲ್ಲಿರುವ ಸಮಸ್ಯೆಗಳು ಅಥವಾ ಆರ್ಥಿಕ ಬಿಕ್ಕಟ್ಟು ಅಥವಾ ಏನೇ ಹೆಲ್ತ್ ಇಶ್ಯೂಸ್ ಇದ್ದರೂ ಈ ಪೂಜೆಯನ್ನು ಸಲ್ಲಿಸೋದ್ರಿಂದ ತವರು ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಸುಮಂಗಲಿಯರು ಮುತ್ತೈದೆಯರು ಯಾವುದೇ ಪೂಜೆ ವ್ರತವನ್ನು ಮಾಡಿದ್ರೂ ಸಹ ಗಂಡನ ಮನೆಗೆ ಒಳ್ಳೆಯದಾಗುತ್ತೆ. ಆದರೆ ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಸಲ್ಲಿಸೋದ್ರಿಂದ ತವರು ಮನೆಗೂ ಸಹ ಒಳ್ಳೆಯದಾಗುತ್ತೆ. ಆದ್ದರಿಂದ ಪ್ರತಿಯೊಬ್ಬ ಸುಮಂಗಲಿಯರು ಮುತ್ತೈದೆಯರು ಈ ಒಂದು ಮಾರ್ಗಶಿರ ಗುರುವಾರ ಲಕ್ಷ್ಮೀ ಪೂಜೆಯನ್ನು ಸಲ್ಲಿಸಿದ್ರೆ ಉತ್ತಮ. ಈ ವರ್ಷ ನಮಗೆ ಮಾರ್ಗಶಿರ ಮಾಸ ನವೆಂಬರ್ 21ರಿಂದ ಶುರುವಾಗಿ ಡಿಸೆಂಬರ್ 19ರವರೆಗೂ ಇರುತ್ತೆ. ಈ ಮಧ್ಯೆ ನಮಗೆ 4 ಗುರುವಾರಗಳು ಬರುತ್ತೆ. ಮಾರ್ಗಶಿರ ಲಕ್ಷ್ಮೀ ಪೂಜೆ ನಿಮ್ಮ ಇಷ್ಟಾರ್ಥ ಸಿದ್ಧಿ ಆಗಬೇಕು ಅಂತ ಹೇಳಿದ್ರೆ 5 ವಾರಗಳು ನೆರವೇರಿಸಬೇಕಾಗತ್ತೆ. ಇನ್ನು ಮಾರ್ಗಶಿರ ಮಾಸದಲ್ಲಿ 4 ಗುರುವಾರಗಳು ಸಿಗುತ್ತೆ. ನಂತರ ಬರುವಂಥ ಪುಷ್ಯ ಮಾಸದಲ್ಲಿ ಒಂದು ಗುರುವಾರವನ್ನು ತಗೊಂಡು ಒಟ್ಟು 5 ಗುರುವಾರಗಳು ಈ ಒಂದು ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸಿದ್ರೆ ನಾವು ಮಾಡಿಕೊಂಡಿರುವಂಥ ಸಂಕಲ್ಪ, ನಮ್ಮ ಇಷ್ಟಾರ್ಥ ಏನಿದೆ ಅದು ಖಂಡಿತವಾಗ್ಲೂ ನೆರವೇರುತ್ತೆ. ಈ ಮಾರ್ಗಶಿರ ಲಕ್ಷ್ಮೀ ಪೂಜೆ ನಮಗೆ ದುಪ್ಪಟ್ಟಾಗಿ ಫಲಗಳನ್ನು ನೀಡ್ತಾಳೆ ಅಂತ ಪ್ರತೀತಿನೂ ಸಹ ಇದೆ. ವಿಷ್ಣುವಿಗೆ ಪ್ರಿಯವಾದ ಮಾಸ ಮಾರ್ಗಶಿರ ಮಾಸ ಅಂತ ಹೇಳ್ಬೋದು. ಸೂರ್ಯನಾರಾಯಣನು ಧನುರ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂಥ ಸಮಯ ಇದು. ಆದ್ದರಿಂದ ಈ ಮಾಸದಲ್ಲಿ ಲಕ್ಷ್ಮೀ ದೇವಿಯ ಪೂಜೆ ಗುರುವಾರ ಸಲ್ಲಿಸೋದ್ರಿಂದ, ವಿಷ್ಣುವಿನ ಸ್ತೋತ್ರ ಮಂತ್ರಗಳನ್ನು ಈ ಪೂಜೆಯಲ್ಲಿ ಪಠಿಸೋದ್ರಿಂದ ಉತ್ತಮ ಫಲಗಳನ್ನು ಪಡಿಬೋದು. ಇನ್ನು ಈ ಒಂದು ಲಕ್ಷ್ಮೀ ಪೂಜಾ ವಿಧಾನಕ್ಕೆ ಬರೋಣ. ನೀವು ಗುರುವಾರ ಈ ಪೂಜೆಯನ್ನು ಸಲ್ಲಿಸಬೇಕಾಗಿರೋದ್ರಿಂದ ಹಿಂದಿನ ದಿನಾನೇ ಮನೆಯೆಲ್ಲ ಶುದ್ಧಿ ಮಾಡ್ಕೋಬೇಕು. ಅಥವಾ ಗುರುವಾರ ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸ್ಬೋದು. ಮನೆಯನ್ನು ಗುಡಿಸಿ ಒರೆಸಿ ಸಾರಿಸ್ಕೊಂಡು ಹೊಸಲಿಗೂ ಸಹ ಶುದ್ಧಿ ಮಾಡಿಕೊಂಡು ಅರಿಶಿನ ಕುಂಕುಮ ರಂಗೋಲಿಗಳಿಂದ ಅಲಂಕಾರ ಮಾಡಿಕೊಂಡು ದೇವ್ರ ಮನೆಯಲ್ಲಿರುವ ಫೋಟೋ ವಿಗ್ರಹಗಳು ದೀಪಗಳನ್ನೆಲ್ಲ ತೊಳೆದು ಅರಿಶಿನ ಕುಂಕುಮ ಬೊಟ್ಟುಗಳನ್ನು ಇಟ್ಟು ಪೂಜೆಗೆ ಸಿದ್ಧ ಮಾಡ್ಕೋಬೇಕು. ಇನ್ನು ನೈವೇದ್ಯಕ್ಕೆ ಸರಳವಾಗಿ ಬೆಲ್ಲದಿಂದ ಮಾಡಿರುವಂಥ ನೈವೇದ್ಯವನ್ನು ಯಾವುದಾದ್ರೂ ಸಿದ್ಧ ಮಾಡಿಕೊಂಡು ಪೂಜೆಗೆ ಇಡ್ಬೋದು. ವೀಳ್ಯದೆಲೆ, ಅಡಿಕೆ ಹಣ್ಣುಗಳನ್ನು ಸಹ ಇಡ್ಬೋದು. ಹಸಿ ಹಾಲು ಇಡ್ಬೋದು. ಬೆಲ್ಲದಿಂದ ಮಾಡಿರುವಂಥ ಯಾವುದಾದ್ರೂ ನೈವೇದ್ಯವನ್ನು ನೀವು ಮಾಡಿ ಇಡ್ಬೋದು. ಇನ್ನು ಮೊದಲನೇದಾಗಿ ದೀಪಗಳನ್ನು ಬೆಳಗಿಸ್ಕೊಂಡು ನೈವೇದ್ಯವನ್ನು ಪೂಜೆಯಲ್ಲಿ ಇಟ್ಟು 7 ಎಳೆಯ ದಾರಕ್ಕೆ ಅರಿಶಿನವನ್ನು ಅದ್ದಿ 7 ಎಳೆಯ ವ್ರತದ ದಾರವನ್ನು ಸಿದ್ಧ ಮಾಡಿಕೊಂಡು ಪೂಜೆಯಲ್ಲಿ ಇಡ್ಬೋದು. ಪೂಜೆಯ ನಂತರ ಈ ದಾರವನ್ನು ಬಲಗೈಗೆ ಕಟ್ಟಿಸ್ಕೋಬೋದು.
ಇನ್ನು ಪೂಜಾ ಸಿದ್ಧತೆಯನ್ನು ಮಾಡಿಕೊಂಡಾದ್ಮೇಲೆ ಮೊದಲನೇದಾಗಿ ದೀಪಗಳನ್ನು ಬೆಳಗಿಸ್ಕೋಬೇಕು. ಗಂಧದ ಕಡ್ಡಿಯನ್ನು ಹಚ್ಕೊಂಡು ವಿಘ್ನ ವಿನಾಯಕನಿಗೆ ಮೊದಲನೇ ಪೂಜೆಯನ್ನು ಅರ್ಪಿಸಬೇಕು. ಮನೆಯಲ್ಲಿ ಶಂಖ ಇತ್ತು ಅಂತ ಹೇಳಿದ್ರೆ ದೀಪ ಅಂಟಿಸಿದ ನಂತರ ಶಂಖಾನಾದವನ್ನು ಮೊಳಗಿಸ್ಬೇಕು. ಅಥವಾ ನಿಮ್ಮ ಮೊಬೈಲ್ನಲ್ಲಿ ಶಂಖಾನಾದದ ಒಂದು ಸೌಂಡನ್ನು ಹಾಕಿ ಮನೆ ಪೂರ್ತಿ ಕೇಳಿಸೋ ರೀತಿ ಅದನ್ನು ಹಾಕಿ ನಂತರ ಪೂಜೆಯನ್ನು ಮುಂದುವರಿಸಬೇಕು. ವಿಘ್ನ ವಿನಾಯಕನಿಗೆ ಮೊದಲನೇದಾಗಿ ಗಂಧದ ಕಡ್ಡಿಯಿಂದ ಪೂಜೆಯನ್ನು ಸಲ್ಲಿಸಿ ಚಿಕ್ಕದಾಗಿ ಬೆಲ್ಲದ ಚೂರನ್ನು ನೈವೇದ್ಯವಾಗಿ ಇಟ್ಟು ನಂತರ ಲಕ್ಷ್ಮೀ ಪೂಜೆಯನ್ನು ಶುರು ಮಾಡಬೇಕು. ಲಕ್ಷ್ಮೀ ಪೂಜೆಗೆ ನೀವು ಕಳಶ ಸ್ಥಾಪನೆಯನ್ನು ಮಾಡಿಕೊಂಡು ಲಕ್ಷ್ಮೀ ಆಹ್ವಾನವನ್ನು ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸ್ಬೋದು. ಅಥವಾ ಲಕ್ಷ್ಮೀ ಫೋಟೋ ವಿಗ್ರಹ ಇದ್ದರೆ ಅದಕ್ಕೆ ನೀವು ಪೂಜೆಯನ್ನು ಸಲ್ಲಿಸ್ಬೋದು. ಇಲ್ಲಿ ಕಳಶ ಸ್ಥಾಪನೆ ಮಾಡೋದಕ್ಕೆ ಪದ್ಧತಿ ಇರಲೇಬೇಕು ಅಂತ ಇಲ್ಲ. ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಯಾರು ಬೇಕಾದರೂ ಆಚರಣೆ ಮಾಡ್ಬೋದು. ಕಳಶವನ್ನು ಸಹ ಸ್ಥಾಪನೆ ಮಾಡ್ಕೋಬೋದು. ಕಳಶ ಸ್ಥಾಪನೆಯನ್ನು ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ಮಾಡ್ಕೋಬೇಕು. ಒಂದು ಪೀಠದ ಮೇಲೆ ಅಷ್ಟದಳದ ರಂಗೋಲಿಯನ್ನು ಹಾಕಿ ಅದರ ಮೇಲೆ ತಟ್ಟೆಯನ್ನು ಇಟ್ಟು 5 ಹಿಡಿ ಅಕ್ಕಿಯನ್ನು ಹಾಕ್ಕೊಂಡು ಅದರ ಮೇಲೆ ಓಂ ಅಥವಾ ಸ್ವಸ್ತಿಕನ್ನು ಬರ್ಕೊಂಡು ಅದರ ಮೇಲೆ ಒಂದು ಚಂಬನ್ನು ಇರಿಸಿ ಕಂಠಪೂರ್ತಿ ನೀರನ್ನು ತುಂಬಿಸಿ ಚಂಬಿನ ಒಳಗಡೆ ದ್ರವ್ಯ ವಸ್ತುಗಳನ್ನು ಹಾಕಿ ಅದರ ಮೇಲೆ ವೀಳ್ಯದೆಲೆ 5 ವೀಳ್ಯದೆಲೆಯನ್ನು ಇಟ್ಟು ತೆಂಗಿನಕಾಯಿಯನ್ನು ಅದರ ಮೇಲೆ ಇರಿಸ್ಕೋಬೇಕು. ಇನ್ನು ತಪ್ಪದೆ ಕಳಶಕ್ಕೆ ಗೆಜ್ಜೆ ವಸ್ತ್ರವನ್ನು ಹೂಗಳಿಂದ ಅಲಂಕಾರವನ್ನು ಮಾಡ್ಕೋಬೋದು. ಇಚ್ಛಾನುಸಾರವಾಗಿ ಕಳಶಕ್ಕೆ ಅಲಂಕಾರ ಮಾಡಿಕೊಂಡು ನೀವು ಪೂಜೆಯನ್ನು ಪ್ರಾರಂಭ ಮಾಡ್ಬೋದು. ಕಳಶ ಸ್ಥಾಪನೆ ಮಾಡೋದಕ್ಕೆ ಸಮಯ ಇಲ್ಲ ಅಂತ ಹೇಳಿದ್ರೆ ಲಕ್ಷ್ಮಿಯ ವಿಗ್ರಹ ಅಥವಾ ಫೋಟೋಕ್ಕೆ ನೀವು ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ಲಕ್ಷ್ಮಿಯ ಅಷ್ಟೋತ್ತರವನ್ನು ಪಠಿಸಬೇಕು. ಅದಕ್ಕೆ ನೀವು ಕುಂಕುಮಾರ್ಚನೆ ಅಥವಾ ಹೂಗಳಿಂದ ಅರ್ಚನೆ ಅಥವಾ 108 ಕಾಯಿನ್ಸ್ ಇದ್ದರೆ ಅಥವಾ ತಾವರೆ ಬೀಜ ಇದ್ದರೆ ಅವುಗಳಿಂದ ನೀವು ಲಕ್ಷ್ಮಿಗೆ ಅರ್ಚನೆಯನ್ನು ಮಾಡ್ಬೋದು. ನಂತರ ಲಕ್ಷ್ಮಿಯ ಸ್ತೋತ್ರ ಮಂತ್ರಗಳನ್ನು ಪಠಿಸ್ಬೋದು. ಮುಂದಿಂದಾಗಿ ವಿಷ್ಣುವಿನ ಸ್ತೋತ್ರ ಮಂತ್ರಗಳನ್ನು ಸಹ ಇಲ್ಲಿ ಪಠಿಸಿ ಪೂಜೆ ಮಾಡಿದ್ರೆ ಫಲಗಳು ತುಂಬ ಚೆನ್ನಾಗೇ ಬರುತ್ತೆ ಅಂತ ಹೇಳ್ಬೋದು. ಲಕ್ಷ್ಮಿಗೆ ಪ್ರಿಯವಾದ ಗೋಮತಿ ಚಕ್ರ, ಕವಡೆಗಳು, ಮಲಾರ್ ಬಳೆ ಆಗಿರ್ಬೋದು, ತಾವರೆ ಬೀಜ ಆಗಿರ್ಬೋದು, ಇವುಗಳನ್ನು ಲಕ್ಷ್ಮಿ ಕಳಶದ ಪಕ್ಕ ಒಂದು ಐದೈದಾದರೂ ತಂದು ಇಟ್ಟು ಪೂಜೆಯನ್ನು ಸಲ್ಲಿಸಿದ್ರೆ ತುಂಬಾ ಉತ್ತಮ. ಸ್ತೋತ್ರ ಮಂತ್ರಗಳನ್ನೆಲ್ಲ ಪಠಿಸಿ ಆದಮೇಲೆ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ ಜೊತೆಗೆ ಪಂಚಾರತಿ ಇದ್ದರೆ ಪಂಚಾರತಿಯನ್ನು ಪೂಜೆಯನ್ನು ಸಲ್ಲಿಸಿ ಆರತಿ ಮಾಡೋದಕ್ಕಿಂತ ಮುಂಚೆ ಮಾರ್ಗಶಿರ ಲಕ್ಷ್ಮೀ ಪೂಜೆಯ ವ್ರತದ ಕತೆ ಬರುತ್ತೆ, ಅದನ್ನು ಸಹ ಓದಿ ಮಂಗಳಾರತಿಯನ್ನು ಮಾಡಬೇಕು, ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ಈ ರೀತಿ ನೀವು ಸರಳವಾಗಿ ಮಾರ್ಗಶಿರ ಗುರುವಾರದ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸ್ಬೋದು. ಮತ್ತೆ ಸಂಜೆ ದೀಪವನ್ನು ಬೆಳಗಿಸಿ ಇನ್ನೊಮ್ಮೆ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸಬೇಕು. ಪೂಜಾ ಸಮಯ ನೋಡೋದಾದರೆ ಬೆಳಗ್ಗೆ 4:30ರಿಂದ 7 ಗಂಟೆ ಒಳಗಡೆ ಈ ಪೂಜೆಯನ್ನು ಸಲ್ಲಿಸಿದ್ರೆ ತುಂಬಾ ಉತ್ತಮ. ಆದಷ್ಟು ಬಿಸಿಲು ಬರೋದಕ್ಕಿಂತ ಮುಂಚೆ ಅಂದರೆ 8 ಗಂಟೆ ಒಳಗಡೆನೆ ಈ ಪೂಜೆಯನ್ನು ಮಾಡಬೇಕು. ಬೆಳಗ್ಗೆ ಮಾಡೋದಕ್ಕೆ ಸಾಧ್ಯ ಆಗದೆ ಇಲ್ಲದೆ ಇರೋರು ಸಂಜೆ 5:30ರಿಂದ 7 ಗಂಟೆ ಒಳಗಡೆ ಈ ಪೂಜೆಯನ್ನು ಸಲ್ಲಿಸ್ಬೋದು. ಈ ಪೂಜೆಯನ್ನು ಸಲ್ಲಿಸಿ ಆದಮೇಲೆ ಸಂಜೆ ಸಾಧ್ಯವಾದರೆ ಮುತ್ತೈದೆಯರನ್ನು ಕರೆದು ಒಬ್ಬರನ್ನೋ ಅಥವಾ 3 ಜನನಾದರೂ ಅರಿಶಿನ ಕುಂಕುಮ ತಾಂಬೂಲವನ್ನು ಕೊಡ್ಬೋದು. ಈ ರೀತಿ 5 ಗುರುವಾರಗಳು ಮಾರ್ಗಶಿರ ಗುರುವಾರ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸಿದ್ರೆ ನಿಮ್ಮ ಸಂಕಲ್ಪ ಏನಿದೆ ಅದನ್ನು ತಾಯಿಯಲ್ಲಿ ಮೊರೆ ಇಟ್ಟು 5 ಗುರುವಾರಗಳು ಶ್ರದ್ಧೆಯಿಂದ ಈ ಪೂಜೆಯನ್ನು ಮಾಡಿದ್ರೆ ಖಂಡಿತವಾಗ್ಲೂ ಫಲಗಳು ದುಪ್ಪಟ್ಟಾಗಿ ಸಿಗುತ್ತೆ ಅಂತ ಹೇಳ್ಬೋದು. ತವರು ಮನೆಗೂ ಸಹ ಒಳ್ಳೆಯದನ್ನು ಮಾಡುವ ಅತ್ಯಂತ ಶ್ರೇಷ್ಠವಾದ ಪೂಜೆ ಇದು. ನಮಗೆ ತವರು ಮನೆಯ ಒಂದು ಋಣಭಾರವನ್ನು ತೀರಿಸ್ಕೊಳ್ಳುವಂಥ ಏಕೈಕ ಮಾರ್ಗ ಇದು ಅಂತ ಹೇಳ್ಬೋದು. ಈ ಪೂಜೆಯನ್ನು ಮುತ್ತೈದೆಯರೇ ಮಾಡಬೇಕು ಅಂತ ಇಲ್ಲ, ಕನ್ಯೆಯರು ಮಾಡ್ಬೋದು. ಮುತ್ತೈದೆಯರಿಗೆ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಮನೆಯ ಯಜಮಾನರು, ಮನೆಯ ಯಾವ ಸದಸ್ಯರಾದರೂ ಈ ಪೂಜೆಯನ್ನು ನೆರವೇರಿಸ್ಕೋಬೋದು. ವ್ಯಾಪಾರದಲ್ಲಿ ಅಭಿವೃದ್ಧಿ ಬೇಕಾಗಿದೆ, ಆರ್ಥಿಕ ಸಮಸ್ಯೆ ನಿವಾರಣೆ ಆಗಬೇಕಾಗಿದೆ, ಮನೆಯಲ್ಲಿ ಮದುವೆ ಆಗಬೇಕಾಗಿದೆ, ಹೊಸ ಮನೆ ಖರೀದಿ ಮಾಡಬೇಕಾಗಿದೆ, ಯಾವುದೇ ಇಷ್ಟಾರ್ಥವನ್ನು ನೀವು ಮನಸ್ಸಿನಲ್ಲಿ ನೆನೆಸ್ಕೊಂಡು ಶ್ರದ್ಧೆಯಿಂದ 5 ವಾರಗಳು ಈ ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸಿದ್ರೆ ಸಂಕಲ್ಪ ಖಂಡಿತವಾಗ್ಲೂ ನೆರವೇರುತ್ತೆ. ಈ ಪೂಜೆಯನ್ನು ಮಾಡಬೇಕಾದ್ರೆ ನಾನ್ ವೆಜ್ಜನ್ನು ಮನೆಯಲ್ಲಿ ಅಡುಗೆ ಮಾಡಬಾರ್ದು, ತಿನ್ನಬಾರ್ದು, ಮನೆಯಲ್ಲಿ ಶುದ್ಧತೆ ಇರಬೇಕು, ಶಾಂತ ವಾತಾವರಣ ಕಾಪಾಡ್ಕೋಬೇಕು. ಮಾರ್ಗಶಿರ ಮಾಸದಲ್ಲಿ ಮನೆಯೆಲ್ಲ ಶುದ್ಧವಾಗಿಟ್ಕೊಂಡು ಮನೆಯ ಮಹಿಳೆಯರು ಲಕ್ಷ್ಮೀ ದೇವಿಯಂತೆ ಅಲಂಕಾರ ಮಾಡಿಕೊಂಡು ಲಕ್ಷ್ಮೀ ದೇವಿಯ ಪೂಜೆಯನ್ನು ಸಲ್ಲಿಸೋದ್ರಿಂದ ಲಕ್ಷ್ಮೀ ದೇವಿ ಸಂತೋಷದಿಂದ ಮನೆಗೆ ಪ್ರವೇಶ ಮಾಡ್ತಾಳೆ ಅಂತ ಪ್ರತೀತಿ ಇದೆ. ಗುರುವಾರ ಕಳಶ ಸ್ಥಾಪನೆ ಮಾಡಿಕೊಂಡು ಲಕ್ಷ್ಮೀ ಪೂಜೆ ಮಾಡಿರುವಂಥವ್ರು ನಾಳೆ ಶುಕ್ರವಾರ ರಾತ್ರಿ 9 ಗಂಟೆ ನಂತರ ಕಳಶವನ್ನು ಕದಲಿಸ್ಕೋಬಹುದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.